ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಸೌರವ್ಯೂಹ ಸೌರವ್ಯೂಹಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಮಾಹಿತಿಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ. ಸೌರವ್ಯೂಹ ಅಂದರೆ ಸೌರವ್ಯೂಹ ಅಂದರೆ ಸೂರ್ಯ ಮತ್ತು ಅವನ ಸುತ್ತ ಸುತ್ತುವಂಥ ಎಲ್ಲ ಆಕಾಶಕಾಯಗಳನ್ನು ಸೇರಿಸ್ಬಿಟ್ಟು ನಾವು ಸೌರವ್ಯೂಹ ಅಂತ ಕರಿತೀವಿ. ಸೌರವ್ಯೂಹದಲ್ಲಿ ಎಂಟು ಗ್ರಹಗಳಿವೆ. ಮೊದಲು ಒಂಬತ್ತು ಗ್ರಹಗಳು ಇದ್ವು. ಆ ಒಂದು ಪ್ಲೆಟೋ ಗ್ರಹ ಏನಿತ್ತು, ಆ ಪ್ಲೆಟೋ ಗ್ರಹವನ್ನು ಗ್ರಹಗಳ ಪಟ್ಟಿಯಿಂದ ತೆಗೆದಾಕಿದ್ದಾರೆ. ಅಂದರೆ ಗ್ರಹಗಳ ಲಕ್ಷಣಗಳು ಆ ಒಂದು ಪ್ಲೆಟೋ ಗ್ರಹದಲ್ಲಿ ಇಲ್ ಇರಲಿಲ್ಲವಾದ್ದರಿಂದ ಅದನ್ನು ಗ್ರಹಗಳ ಪಟ್ಟಿಯಿಂದ ತೆಗೆದಾಕಿದ್ದಾರೆ. ಈಗ ಸೌರವ್ಯೂಹದಲ್ಲಿ ಎಂಟು ಗ್ರಹಗಳಿವೆ, ಅವು ಗೊತ್ತು ನಮಗೆ. ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್ ಅನ್ನುವಂಥದ್ದು ಇದ್ದಾವೆ ಎಂಟು ಗ್ರಹಗಳು. ಆ ಎಂಟು ಗ್ರಹಗಳಿಗೆ ಸಂಬಂಧಪಟ್ಟಂತೆ, ಅವುಗಳ ಉಪಗ್ರಹಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಸೌರವ್ಯೂಹದ ಅತಿ ದೊಡ್ಡ ಗ್ರಹ ಗುರುಗ್ರಹ. ಗುರುಗ್ರಹ ಸೌರವ್ಯೂಹದ ಅತಿ ದೊಡ್ಡ ಗ್ರಹವಾಗಿದೆ. ಅತಿ ಚಿಕ್ಕ ಗ್ರಹ ಬುಧ. ಬುಧ ಗ್ರಹ ಏನಿದೆ ಅದು ಅತಿ ಚಿಕ್ಕ ಗ್ರಹ ಆಗಿದೆ. ಭೂಮಿಗೆ ಹತ್ತಿರದ ಗ್ರಹ ಯಾವುದಪ್ಪ ಅಂದರೆ ಶುಕ್ರ ಗ್ರಹ, ಅಂದರೆ ವೀನಸ್ ಅಂತ ಏನು ಕರಿತೇವೆ, ಆ ವೀನಸ್ ಗ್ರಹ ಏನಿದೆ ಶುಕ್ರ ಗ್ರಹ, ಅದು ಭೂಮಿಗೆ ಹತ್ತಿರವಾದಂಥ ಗ್ರಹ. ಮತ್ತು ಪ್ರಕಾಶಮಾನವಾದಂಥ ಹೊಳೆಯುವಂಥ ಗ್ರಹ ಯಾವುದಪ್ಪ ಅಂದರೆ ಶುಕ್ರ ಏನಿದೆ ಅದು ಪ್ರಕಾಶಮಾನವಾದಂಥ ಗ್ರಹ. ಸೂರ್ಯನಿಗೆ ಹತ್ತಿರವಾದಂಥ ಗ್ರಹ ಯಾವುದು ಅಂದರೆ ಬುಧ. ಬುಧ ಗ್ರಹ ಏನಿದೆ ಅದು ಸೂರ್ಯನಿಗೆ ಹತ್ತಿರವಾದಂಥ ಗ್ರಹವಾಗಿದೆ. ಇನ್ನು ಸೂರ್ಯನಿಂದ ದೂರವಿರುವಂಥ ಗ್ರಹ ಯಾವುದು ಅಂದರೆ ನೆಪ್ಚೂನ್. ನೆಪ್ಚೂನ್ ಗ್ರಹ ಏನಿದೆ ಅದು ಸೂರ್ಯನಿಂದ ದೂರವಿದೆ. ಇದು ಎಂಟನೇ ಗ್ರಹ ಆಗಿದೆ. ಇನ್ನು ಸೂರ್ಯನ ನಂತರ ಪ್ರಕಾಶಮಾನವಾದಂಥ ನಕ್ಷತ್ರ ಯಾವುದಾದ್ರೂ ಇದೆ ಅಂದರೆ ಸೌರವ್ಯೂಹದಲ್ಲಿ ಅದು ಸೀರಿಯಸ್ ಅನ್ನುವಂಥದ್ದು. ಸೀರಿಯಸ್ ಅನ್ನುವಂಥದ್ದು ಅತ್ಯಂತ ಪ್ರಕಾಶಮಾನವಾದದ್ದು, ಅಂದರೆ ಸೂರ್ಯನ ನಂತರ ಪ್ರಕಾಶಮಾನವಂತಾದಂಥ ನಕ್ಷತ್ರ ಸೀರಿಯಸ್. ಇನ್ನು ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವಂಥ ಗ್ರಹ ಯಾವುದಪ್ಪ ಅಂದರೆ ಶನಿ. ಶನಿ ಗ್ರಹ ಏನಿದೆ ಅದು ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವಂಥ ಗ್ರಹ ಆಗಿದೆ. ಇನ್ನು ಅತಿ ತಂಪಾದ ಗ್ರಹ ಅತಿ ತಂಪಾದ ಗ್ರಹ ನೆಪ್ಚೂನ್. ನೆಪ್ಚೂನ್ ಗ್ರಹ ಅತಿ ತಂಪಾದ ಗ್ರಹ ಆಗಿದೆ. ಅತಿ ಬಿಸಿಯಾದ ಗ್ರಹ ಯಾವುದು ಅಂದರೆ ಶುಕ್ರ ಗ್ರಹ. ಶುಕ್ರ ಗ್ರಹ ಅತಿ ಬಿಸಿಯಾದಂಥ ಗ್ರಹ ಆಗಿದೆ. ಇನ್ನು ಅತಿ ಭಾರವಾದಂಥ ಗ್ರಹ ಯಾವುದು ಅಂದರೆ ಗುರು. ಗುರು ಏನಿದೆ ಅದು ಅತಿ ಭಾರವಾದಂಥ ಗ್ರಹ, ಅದನ್ನು ಜುಪಿಟರ್ ಅಂತ ಕರಿತೇವೆ. ಇನ್ನು ಕೆಂಪು ಗ್ರಹ, ಕೆಂಪು ಗ್ರಹ ಯಾವುದು ಅಂದರೆ ಮಂಗಳ ಗ್ರಹ. ಮಂಗಳ ಗ್ರಹ ಏನಿದೆ, ಮಾರ್ಸ್ ಮಾರ್ಸ್ ಅಂತ ಏನಿದೆ ಮಂಗಳ ಗ್ರಹ, ಅದು ಕೆಂಪು ಗ್ರಹ ಆಗಿದೆ. ಇನ್ನು ಮುಂಜಾನೆ ಅಥವಾ ಸಂಜೆಯ ನಕ್ಷತ್ರ ಅಂತ ಯಾವ ಗ್ರಹವನ್ನು ಕರಿತೇವೆ ಅಂದರೆ ಶುಕ್ರ ಗ್ರಹವನ್ನು ಮುಂಜಾನೆ ಅಥವಾ ಸಂಜೆಯ ನಕ್ಷತ್ರ ಅಂತ ಹೇಳಿ ಕರಿತೇವೆ. ಇನ್ನು ಚಿಕ್ಕ ಉಪಗ್ರಹ ಅಂದರೆ ಗ್ರಹಗಳ ಸುತ್ತ ಸುತ್ತುವಂಥ ಒಂದು ಆಕಾಶಕಾಯಗಳನ್ನು ನಾವು ಉಪಗ್ರಹ ಅಂತೀವಿ. ಅದು ನೈಸರ್ಗಿಕ ಉಪಗ್ರಹಗಳು. ಅದರಲ್ಲಿ ಈ ಡಿಮೋಸ್ ಅನ್ನುವಂಥ ಉಪಗ್ರಹ ಅಂದರೆ ಮಂಗಳ ಗ್ರಹದ ಉಪಗ್ರಹವಾದಂಥ ಡಿಮೋಸ್ ಉಪಗ್ರಹ ಏನಿದೆ ಅದು ಅತ್ಯಂತ ಚಿಕ್ಕ ಉಪಗ್ರಹ ಆಗಿದೆ. ಇನ್ನು ನೀಲಿ ಗ್ರಹ, ಜೀವಿಗಳಿರುವಂಥ ಏಕೈಕ ಗ್ರಹ ಯಾವುದು ಅಂದರೆ ನಮ್ಮ ಭೂಮಿ. ಭೂಮಿಯನ್ನು ನೀಲಿ ಗ್ರಹ ಅಂತೇಳಿ ಕರೀತಾರೆ. ಇನ್ನು ಅತಿ ದೊಡ್ಡ ಉಪಗ್ರಹ ಗ್ಯಾನಿಮೇಡ್ ಅಂದರೆ ಗುರುಗ್ರಹದಲ್ಲಿ ಬರುವಂಥ ಗುರುಗ್ರಹದ ಉಪಗ್ರಹವಾದಂಥ ಗ್ಯಾನಿಮೇಡ್ ಏನಿದೆ ಅದು ಅತಿ ದೊಡ್ಡ ಉಪಗ್ರಹವಾಗಿದೆ. ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದಪ್ಪ ಅಂದರೆ ಚಂದ್ರ ಅಂತೇಳಿ ನಾವು ತಿಳ್ಕೊಬೇಕು. ಇದಿಷ್ಟು ಸೌರವ್ಯೂಹಕ್ಕೆ ಸಂಬಂಧಿಸಿದಂಥ ಮಾಹಿತಿ. ಮತ್ತಷ್ಟು ವಿಚಾರಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಸಿಗ್ತಾನೆ. ಧನ್ಯವಾದಗಳು.